ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ನಾನು ಮೂರನೇ ಕ್ಲಾಸ್ ಮಕ್ಕಳಿಗೆ ಪಾಠ ಮಾಡ್ತಾಯಿದ್ದೀನಿ. ಪಾಠನೂ ಮಾಡಿಬಿಟ್ಟು ಸ್ವಲ್ಪ ಪಾಠನೂ ರೀಡಿಂಗ್ ಮಾಡಿಸ್ತಿದ್ದೀನಿ. ಬರ್ರಿ ನೋಡೋಣ. ಹಾಯ್. ಈಗ ಏನು ಮಾಡೋದಪ್ಪ ಅಂತಂದ್ರೆ, ಯಾರಾದ್ರೂ ನಿನ್ನೆ ಯಾರು ಓದಿಲ್ಲ? ನಿನ್ನೆ ನೀವು ಓದಿಲ್ಲ? ಯಾರು ನಿನ್ನೆ ಓದಿದಿಲ್ಲ? ನೀ ಓದಿ ನಿನ್ನೆ?
ಇಲ್ಲಕ್ಕ, ನಾಳೆ.
ನೀ ಹಾಂ, ನೀವು ಓದ್ರಿ. ನಿನ್ನೆ ಓದಿಲ್ಲ ನೀವು ಇಬ್ರು? ಈಗ ಓದ್ರಿ. ನೆಕ್ಸ್ಟ್ ಯಾವ್ದು, ಎಲ್ಲಿಂದ ಓದೋಕು? Toto took the cap back home and put it back it in the pot. ಓದ್ರಿ. ಹಾಂ, ಓದ್ರಿ.
Toto Toto took the cap back home and put it back in the pot.
ಜೋರು ಓದ್ಬೇಕಾ? ಹಾಂ. ಹಾಂ.
He wanted for Papa Cat. Toto come home.
ಹಾಂ.
Home.
ಹಾಂ.
He played Prayed that Papa Cat could not
prayed. ಏನದ?
Notice
ಹಾಂ, notice.
That the cap looked different.
ಹಾಂ.
Papa Cat
came.
Came
home.
Home and looked into the pot. When he saw the cap there,
He
was played Pleased.
pleased.
You
ಏನದ? Are.
Are a gold
good.
Good cat, Toto, he said.
Said.
Said, you did not
ಏನು?
Touch Touch the cap.
ಹಾಂ.
Well
ಹಾಂ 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 wheel.
will Will I was out saw L will boy go you a when
ನೀವು.
New cap today.
ಹಾಂ, ಎಸ್. ನೆಕ್ಸ್ಟ್ ವಿಶಾಲ್. ವಿಶಾಲ್ ಓದ.
Papa Cat took out the cap and placed
ಹಾಂ.
In it in on his head.
ಹಾ.
But oh,
But how
how
strange
strange the cap had became smaller, Smaller and no longer fit Papa Cat's head.
smaller. ಹಾ.
What
What do you
do you think had happened?
Happened?
Happened.
ಹಾ.
The cap had shrunk when to
ಹಾ. Dried it.
Dried it.
ಹಾ.
Hair Ear Here.
Here. Here. ಹಾ.
Toto said, "Papa Cat, this cap is too small Small for he But me, but it
Small. Me. Will fit you.
will Fit you. I
Shall
shall get
Myself
myself a New cap."
new cap.
Poor Toto did get a cap
After
after all, but
It was not
not new.
New. Yes, okay. ಇನ್ನು ಚಂದಮ್ಗೆ ಓದೋದು ಕಲಿಬೇಕಾ? ಇವೆಲ್ಲ ವರ್ಡ್ಸ್ ಹಾಕೋಬೇಕಾ ಏನ? ಹಾ, next, this is Toto cat.
This is Toto cat.
This is Papa cat.
This is Papa cat.
Papa cat has a cap.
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 The cap is in the pot.
The cap is in the pot.
The pot is
The pot is On the cot.
on the cot. The Toto cat is on the cot.
Cat is on the Cot.
Toto cat has the cap.
Toto cat has the Cap.
ಹೌದಿಲ್ಲ? ಕ್ಯಾಪ್ ಏನಾಗಿರ್ತೈತದ?
Ready ಆಗಿರ್ತೈತೆ.
ಅಲ್ಲೋ, ಅವನ ಅವ್ರ ಅಪ್ಪನ ಕ್ಯಾಪ್ ಅವನ್ ಹಾಕೊಂಡಿರ್ತಾನ. ಇದು ಟೋಟೋ ಕ್ಯಾಟ್ ಆಗಿರ್ತೈತಿ. ಅದು ಮತ್ತೆ ಅವ್ರ ಅಪ್ಪನ ಕ್ಯಾಟ್ ಆಗಿರ್ತೈತಿ. Papa cat has a cap. ಅವರಪ್ಪನ cap ಅವ್ರ ಅಪ್ಪನ ಕ್ಯಾಪ್ ಯಾರು ತಗೊಂಡಿರ್ತಾರ? ಅವ್ರ ಮಗ ತಗೊಂಡಿರ್ತಾನ. The cap is in the pot. Cap ಎಲ್ಲಿ ಇರ್ತೈತಿ? ಅದು ಪಾಟ್ನಾಗ ಇರ್ತೈತಿ. The pot is on the cot. Pot ಎಲ್ಲಿರ್ತೈತಿ? ಅದು ಕಾಟ್ ಮೇಲೆ ಇರ್ತೈತಿ, ಮಂಚದ ಮೇಲೆ ಇರ್ತೈತಿ. ಕಾಟ್ ಮೇಲೆ ಇರ್ತೈತಿ pot. Toto cat is on the cot. Toto cat is on the cot. ಆ ಕ್ಯಾಪ್ ಇರ್ತೈತಲ್ಲ, ಆ ಪಾಟ್ನ ಹಾಕಿರ್ತಾನ ಅವನು. Toto cat has a cap. Next ನೋಡುನು. ಏನಾತು? ಯಾಕೋ ಈಗ ಇಷ್ಟು ಸ್ವಲ್ಪ ಮಾಡ್ತೇವೆ, ಆಮೇಲೆ ನೆಕ್ಸ್ಟ್ ನಾಳೆ Toto and the cap.
Toto and the Cap.
This is Toto.
This is Toto.
The cap.
The cap.
The baby.
The baby Cat.
cat. ಇದು ಟೋಟೋ ಕ್ಯಾಟ್ ಆಗಿರ್ತೈತಿ, ಅದು ಬೇಬಿ ಕ್ಯಾಟ್, ಸಣ್ಣ ಪಾಪು ಕ್ಯಾಟ್ ಆಗಿರ್ತೈತಿ ಅದು. He lives with papa cat.
He lives with Papa cat.
And mama cat. ಅವ್ರ ಮಮ್ಮಿ ಪಪ್ಪ ಜೊತೆ ವಾಸ. ನೀವು ನಿಮ್ಮ ಅಮ್ಮ ಪಪ್ಪ ಜೊತೆ ಇರ್ದಿರ್ಲೋ, ಅದು ಹಂಗ. Papa cat has a cap.
Papa cat has a cap.
Papa cat ಅವ್ರ ಅಪ್ಪನ ಕಡೆ ಒಂದು ಕ್ಯಾಪ್ ಇರ್ತೈತಿ, ಅದು ಕ್ಯಾಪ್ ಇರ್ತೈತಿ. Mama cat has a cap. ಅವ್ರ ಅಮ್ಮನ ಕಡೆನೂ ಒಂದು ಕ್ಯಾಪ್ ಇರ್ತೈತಿ. ಅವ್ರ ಅಪ್ಪನ ಕಡೆನೂ ಒಂದು ಕ್ಯಾಪ್, ಅವ್ರ ಅಮ್ಮನ ಕಡೆನೂ ಒಂದು cap. So Toto also wanted a cap. ಅವ್ರ ಅಪ್ಪನ ಕಡೆನೇ ಇರ್ತೈತಿ, ಅವ್ರ ಅಮ್ಮನ ಕಡೆ ಇರ್ತೈತಿ, ನನಗಿಲ್ಲಲ್ಲ, ನನಗೂ ಬೇಕಂತ ಅದು. I want a cap too. ನನಗೂ ಸಹ ಒಂದು ಕ್ಯಾಪ್ ಬೇಕು. He said. ಅದನ್ನ ಹೇಳ್ತೈತೆ ಅದ. Papa cat said, ಅದಕ್ಕೆ ಅವರಪ್ಪ ಹೇಳ್ತಾನ, "Baby cats do not wear caps." ನೋಡು, ಸಣ್ಣ ಮಕ್ಕಳು ಕ್ಯಾಪ್ ವಿಯರ್ ಮಾಡಬಾರ್ದು ಮಗನೇ ಅಂತ ಹೇಳ್ತಾವರಪ್ಪ. ಸಣ್ಣ ಮಕ್ಳು ಹಾಕೋಬಾರ್ದು, ವಿಯರ್ ಮಾಡಬಾರ್ದು ಅಂತ ಹೇಳ್ತೈತಿ. ಒನ್ ಡೇ ಹೇಳ್ರಿ, one day.
One day,
Papa cat was going out.
Papa cat was Going out.
ಒಂದ್ ದಿವಸ ಅವರಪ್ಪ ಹೊರಗೆ ಹೋಗಿರ್ತಾನ, ಹೌದಿಲ್ಲ? He hid the cap in the He hid the cap in a pot.
He hid the cap. He hid the cap
Hid ಅಂದ್ರೆ ಏನು? HID, hid. Glossary ಒಳಗೆ ಕೊಟ್ಟಿರ್ತಾರ, ಹುಡುಕ್ಬೇಕು ಅದನ್ನ. ಹುಡುಕ್ರಿ, ಏನು ಹಿಡ್ ಅಂದ್ರ? ಹುಡುಕ್ರಿ, ಎಲ್ಲ ನೋಡ್ಕೋಬೇಕು ಅವನ್ನ, ಅದಕ್ಕೆ ಕೊಟ್ಟಿರ್ತಾರ ಅವನ್ನ. HID ನಿಮಗೆ ಗೊತ್ತಾಗ್ಬೇಕು ಎಲ್ಲಿ ಹೆಂಗ್ ಹುಡ್ಕೋದು ಏನು ಅಂತಂದು.
HID ಅಕ್ಕ.
ಹಾ, ಎಷ್ಟು ಲೋಕಲ್ ಹುಡುಕ್ತೀರಿ ನೋಡೋಣ, ಯಾರು ಎಷ್ಟು ಜಲ್ದಿ ಹುಡುಕ್ತೀರಿ. ಹುಡುಕಿದ್ರಿ? ಇದು ಐತಿ ನಿಮ್ದ ಡಿಕ್ಷನರಿ ಐತಿ, ಹುಡುಕ್ರಿ.
ಹಿಡ್ ಸಿಗಲಿಲ್ಲ, ಹಿಡ್ ಸಿಗಲಿಲ್ಲ. ಹೈಡ್ ಅಂತ ಐತಿ. ಹೈಡ್ ಅಂದರೆ ಬಚ್ಚಿಡೋದು, ಅಡಗಿಸೋದು. ನಾನು ಹೇಳ್ತೇನೆ ನೋಡ್ರಿ. Papa cat and one day Papa cat was going out. ಒಂದಿನ ಅವರಪ್ಪ ಹೊರಗೆ ಹೋಗಿರ್ತಾನು. He hid the cap in the pot. ಅವನು ಆ ಕ್ಯಾಪ್ನ ಪಾಟಲ್ಲಿ ಹಾಕಿ ಹೋಗಿಟ್ಟಿರ್ತಾನ, ಅಡಗಿಸಿರ್ತಾನ. He put the pot on the cot. He put the pot on the cat and went out. ಅದೇನು ಮಾಡ್ತೈತಿ? ಕ್ಯಾಟ್, ಪಾಪ ಕ್ಯಾಟ್ ಇರ್ತೈತಲ್ಲ, ಆ ಕ್ಯಾಪ್ ಇರ್ತೈತಲ್ಲ, ಅದನ್ನು ಪಾಟಲ್ಲಿ ಹಾಕಿಬಿಟ್ಟು ಕಾಟ್ ಮೇಲೆ ಇಟ್ಟು ಹೋಗ್ಬಿಡ್ತೈತಿ. ಆಮೇಲೆ what you think happened when Papa cat left? ಅವರಪ್ಪ ಹೊರಗೆ ಹೋಗಿರ್ತಾನಲ್ಲ, ಅದಕ್ಕೆ ಬೇಬಿ ಕ್ಯಾಟ್ ಏನು ಮಾಡ್ಬೇಕೀಗ, ಏನು ಮಾಡೋದು, ಸ್ವಲ್ಪ ಚಿಂತೆ ಆಗ್ಬಿಡ್ತೈತಿ. ಏನು ಮಾಡೋದು ಈಗ, ಏನಾಯಿತು ಏನಂತ ಅಂತ. ಆಮೇಲೆ Toto cat got on ನೋಡ್ರಿ. ಆಮೇಲೆ ಈ ಟೋಟೋ ಕ್ಯಾಟಿಗೆ ಗೊತ್ತಾಗ್ಬಿಡ್ತು, ಇದನ್ನು ಕ್ಯಾಪ್ನ ಇದರಲ್ಲಿ ಇಟ್ಟಿದ್ದಾರೆ ಅಂತ ಗೊತ್ತಿತ್ತಾ. ಪಾಟಲ್ಲಿ, ಕಾಟ್ ಮೇಲೆ ಪಾಟ್ ಇತ್ತಲ್ಲ, ಅದನ್ನು ತೊಗೊಂಡ್ಬಿಟ್ಟು ಫುಲ್ ಕೈಯೆಲ್ಲ ಕೈ ಆ ಪಾಟಲ್ಲಿ ಕೈ ಹಾಕಿಬಿಟ್ಟು ಫುಲ್ ಕ್ಯಾಪ್ ಸಿಗ್ತೈತೆ ಅದಕ್ಕೆ. ಕ್ಯಾಪ್ ಸಿಕ್ತು. ಆಮೇಲೆ Toto cat put the cap and in his head, was very happy. Cap ಸಿಕ್ಬಿಡ್ತು. ಕ್ಯಾಪ್ನ ತಲೆ ಮೇಲೆ ಹಾಕ್ಕೊಂಡು ಫುಲ್ ಹ್ಯಾಪಿಯಾಗಿ ಕುಣ್ದಾಡ್ತಾ ಇರ್ತೈತಿ. ಇಲ್ಲಿ ನೋಡ್ರಿ, ಹೆಂಗೆ ಕುಣ್ದಾಡತೈತಿ, ಕಾಣತೈತಿಲ್ಲ? ಹಾಂ, ಇದಿಷ್ಟು ಪಾಠ. ನಾಳೆ ಇದೆಲ್ಲ ಓದ್ಕೊಂಬರ್ಬೇಕು ಮತ್ತು ನಾನು ನಿಮ್ಗೆ ನಾಳೆ ಓದಿಸ್ತೇನೆ. ಓಕೆ, ಬಾಯ್ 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 ಎಲ್ರಿಗೂ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಮಸ್ಕಾರ ಎಲ್ಲರಿಗೂ.